ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ಮತ್ತು ಇವತ್ತು ಸಂಕ್ರಾಂತಿ ಹಬ್ಬ. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೂರ್ಯನ ಸೂರ್ಯ ತನ್ನ ಪತನ ಬದಲಾಯಿಸುವ ದಿನ ಇವತ್ತು. ಇನ್ನು ಮುಂದೆ ಬೇಸಿಗೆ ಕಾಲ ಶುರು ಆಗುತ್ತೆ. ಮತ್ತು ಇದು ಈ Rangoli ಬಂದು ನಮ್ಮ ಶಶಿ ಅಕ್ಕ ಬಿಡಿಸಿರೋ Rangoli. ಎಷ್ಟು ಮುದ್ದಾಗಿ ಬಿಡಿಸಿದ್ದಾರೆ ಅಕ್ಕ. ಸೋ ಕ್ಯೂಟ್ ಅಕ್ಕ, ತುಂಬ ಚೆನ್ನಾಗಿ ಬಿಡಿಸಿದ್ದೀರಕ್ಕ Rangoli ನ. ಅಕ್ಕ ನಿಮಗೂ ಅಷ್ಟೇ ಹಬ್ಬದ ಶುಭಾಶಯಗಳು ಅಕ್ಕ. ಮತ್ತು ಈ ಹಬ್ಬನ ಹಳ್ಳಿ ಕಡೆ ಅಂತೂ ತುಂಬ ಗ್ರ್ಯಾಂಡಾಗಿ ಹಬ್ಬ ಆಚರಿಸ್ತಾರೆ. ಸಿಟಿಗಿಂತ ಹಳ್ಳಿಯಲ್ಲಿ ತುಂಬ ಚೆನ್ನಾಗಿ ಆಚರಿಸ್ತಾರೆ. ಹಸುಗಳಿಗೆ ಚೆನ್ನಾಗಿ ವಾಶ್ ಮಾಡಿ ಹಸುಗಳನ್ನ, ಮತ್ತು ಹಸುಗಳಿಗೆ ಚೆನ್ನಾಗಿ ಅಲಂಕಾರ ಮಾಡಿ, ಮತ್ತು ಸಂಜೆ ಕಿಚಾಯಿಸೋದು, ಬೆಂಕಿಯಲ್ಲಿ ಕಿಚಾಯಿಸ್ತಾರಲ್ಲ ಆ ರೀತಿಯೆಲ್ಲ ಮಾಡ್ತಾರೆ. ಅದೆಲ್ಲ ನೋಡೋಕ್ಕೆ ಒಂದು ಚೆನ್ನಾಗಿರುತ್ತೆ. ಮತ್ತು ಈಗ ಅಮ್ಮನ ಮನೆಗೆ ಹೊರಡೋ ಸಮಯ. ಮತ್ತು ದಾರಿಯಲ್ಲಿ ಬರ್ತಾ ನನಗೆ ಚಿತ್ರಣ ಒಂದಷ್ಟು ಕಾಣ್ತು. ಅಂದರೆ ಏನಂತಾರೆ ಅದಕ್ಕೆ, ರೋಡಲ್ಲಿ ಬರ್ತಾ ಏನೇನು ನೋಡಿದೆ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿ, ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಸುಗೆಲ್ಲ ವಾಶ್ ಮಾಡ್ತಾಯಿದ್ದಾರೆ. ಅಲ್ಲೂ ವಾಷಿಂಗು, ಹಸುಗೆಲ್ಲ ವಾಶ್ ಮಾಡ್ತಾಯಿದ್ದಾರೆ ಹಸುನ. ಈ ಹಬ್ಬ ಒಂಥರ ವಿಶೇಷ, ಹಳ್ಳಿ ಜನಕ್ಕಂತೂ ತುಂಬಾ ಗ್ರ್ಯಾಂಡ್ ಹಬ್ಬ. ನೋಡಿ, ಪೂಜೆನೂ ನಡೀತಾ ಇದೆ ದೇವಸ್ಥಾನದಲ್ಲಿ. ಚಂದ ಇದೆಯಾ ಎಲ್ಲ ರೋಸುವ? ಅಡಡ, ಇಲ್ಲೊಂದು ರೋಸುವ, ಇಲ್ಲೊಂದು ರೋಸುವ. ಯಾರು ಮುಡಿಸ್ಕೊಟ್ಟಿದ್ದು?
ಅಮ್ಮ.
ಅಮ್ಮ ಮುಡಿಸ್ಕೊಟ್ರಾ? ಚೆನ್ನಾಗಿದೆ, ಸಖತ್ತಾಗಿದೆ.
ನಿನ್ ಮನೆ ನೋಡಿದ್ದೀನಿ.
ಹೌದಾ? ನನ್ನ ಮನೆ ನೋಡಿದ್ಯಾ ನೀನು?
ಹ್ಮ್.
ಸೊ ಕ್ಯೂಟ್ ಆಗಿದೆಯಾ.
ಯಾರು?
ಇವರು ನಮ್ಮ ಅಕ್ಕನ ಮಗಳು.
ನಿಮ್ಮ ಅಕ್ಕನ ಮಗಳು.
ಹೌದು. ನಮ್ಮೂರಲ್ಲಿ ಬಸವನಿಗೆ ಪೂಜೆ.
ಎಷ್ಟು ಚೆಂದ ಇದೆ. ಬಸವಣ್ಣನ ಪೂಜೆ ಮುಗೀತು. ನೋಡಿ, ಗೆಣಸು, ಮರಗೆಣಸು, ಕಡಲೆಕಾಯಿ, ಕುಂಬಳಕಾಯಿ. ಅಮ್ಮನ ಮನೆಗೆ ಹೋಗೋಕ್ಕೆ ಅಂದ್ಬಿಟ್ಟು ಬಸ್ ಸ್ಟಾಪಿಗೆ ಬಂದು ಬಸವಣ್ಣ ಪೂಜೆ ನಡೀತಾ ಇತ್ತು ದೇವಸ್ಥಾನದಲ್ಲಿ ಬಸವಣ್ಣನಿಗೆ. ಒಂಥರ ನಿಜ ತುಂಬ ಖುಷಿ ಆಗ್ತಾಯಿದೆ. ನಿಮ್ಮ ನಿಮಗೆ ನಾನು ಎಳ್ಳು ಬೆಲ್ಲ ತೋರಿಸ್ಬೇಕು ಮತ್ತು ಕಬ್ಬು, ಕಡಲೆಕಾಯಿ ಅದೆಲ್ಲ ತೋರಿಸ್ಬೇಕು ಅಂತ ಆಸೆ ಇತ್ತು. ಆದರೆ ನಮ್ಮನೇಲಿ ಅದೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರಲಿಲ್ಲ. ಮತ್ತು ಈ ಹಬ್ಬಕ್ಕೆ ಅದೆಲ್ಲ ನಿಮಗೆ ತೋರಿಸೋ ಚಾನ್ಸ್ ಸಿಗುತ್ತೋ ಇಲ್ವೋ ಅಂತಲೂ ಅಂದ್ಕೊಂಡಿದ್ದೆ. ಅಂದರೆ ನಾವು ರೆಡಿ ಮಾಡಲ್ಲ ಹೇಳ್ಬೇಕಂದ್ರೆ, ಹಬ್ಬನ ಎಳ್ಳು ಬೆಲ್ಲ ಬೀರೋದು ಅದೆಲ್ಲ ನಮಗೆ ನಮ್ಮದು ವಾಡಿಕೆ ಇಲ್ಲ. ಅಂದರೆ ರೂಢಿ ಅಂತಾರಲ್ಲ, ಆ ಥರ ರೂಢಿ ಇಲ್ಲ ಎಳ್ಳು ಬೆಲ್ಲ ಬೀರೋದು ಅಂದ್ಬಿಟ್ಟು. ಸುಮ್ಮನೆ ಪೂಜೆ ಮಾಡ್ತೀವಿ ಅಷ್ಟೇ. ಹಬ್ಬ ಮ ಅಪ್ಪನ ಮನೇಲಿ ಗ್ರ್ಯಾಂಡ್ ಹಬ್ಬ ಇದೆ. ಆದರೆ ಇದೆಲ್ಲ ನಿಮಗೆ ತೋರಿಸ್ಬೇಕು ಅನ್ನೋ ಅದೃಷ್ಟ ಇತ್ತು ನನಗೆ ಅನಿಸುತ್ತೆ, ನನ್ನ ಭಾಗ್ಯನೇ ಅಂತ ಅನ್ಬೋದು. ಬಸವಣ್ಣನ ದರ್ಶನವೂ ಮಾಡಿಸ್ದೆ ನಿಮಗೆ. ಮತ್ತು ನೋಡಿ Pongal, ಸಂಕ್ರಾಂತಿ ಹಬ್ಬಕ್ಕೆ Pongal ಸಿಕ್ತು. ಮತ್ತು ಕಡಲೆಕಾಯಿ, ಕಬ್ಬು, ಮತ್ತು ದೇವಸ್ಥಾನದಲ್ಲಿ ಎಳ್ಳು ಬೆಲ್ಲ ಎಲ್ಲ ನಿಮಗೆ ತೋರಿಸ್ದಂಗಾಯಿತು. ನಿಜ ತುಂಬ ಖುಷಿ ಆಗ್ತಾಯಿದೆ. Pongal ಹಿಡ್ಕೊಂಡು ನಿಮ್ಮೆಲ್ಲರಿಗೂ ಶುಭಾಶಯನ ಕೋರೋ ಅವಕಾಶ ನನಗೆ ಸಿಕ್ತು. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಅಮ್ಮ ಮನೆಗೆ ಹೋಗ್ಬೇಕು, ಬಸ್ಗೋಸ್ಕರ ವೇಟಿಂಗು. ತಗೊಳ್ಳಿ, ನಿಮಗೂ ಪ್ರಸಾದ.
ಅದು ಮುಖ ಎಲ್ಲ ಬರ್ಬಾರ್ದು.
ಅಯ್ಯಪ್ಪನ ಪ್ರಸಾದ ಕೊಡ್ತಾ ಇದ್ದಾರೆ ನೋಡಿ. ಉಗ್ರಸ್ವಾಮಿ ನರ್ಸ್ ಇದು ನರಸಿಂಹಸ್ವಾಮಿ ದೇವಸ್ಥಾನ ಅದು. ಹಚ್ಚ ಹಸಿರು ನಾಗರಿಕ ಆಲದ ಮರ.
ಇನ್ನೊಂದು ಬಸ್ಗೋಸ್ಕರ ವೇಟಿಂಗ್ ಮಾಡ್ತಾ ಇದ್ದೀವಿ. ಬಿಡದಿ ಬಸ್ ಸಿಗ್ತಿದ್ದಾಯ್ತು. ಈಗ ನಾಯಕನಹಳ್ಳಿ ಬಸ್ ಹತ್ತಿದ್ದೀವಿ, ಬಿಡದಿಯಲ್ಲಿ ಹತ್ತಿದ್ದೇವೆ. ಕಂಡಕ್ಟ್ರು ಯಾವ ಊರಮ್ಮ ಅಂತ ಕೇಳಿದ್ರೆ ಒಂದು ಕ್ಷಣ ಮರ್ತೆ ಹೋಯ್ತು, ಯಾವ ಊರು ಅನ್ನೋದೇ ಗೊತ್ತಾಗ್ದೆ ಹೋಯ್ತು. ಅದಕ್ಕೆ ನಮ್ಮ ಅಕ್ಕನ ಮಗಳು ನಗ್ತಾ ಇದ್ದಾಳೆ. ಅಯ್ಯೋ ದೇವ್ರೇ. ಅದು ನಿದ್ದೆ ಮಬ್ರು ಇನ್ನೂ ಬೆಳಗ್ಗೆ ಸ್ವಲ್ಪ ಬೇಗ ಇತ್ತು, ಅದೇ ನಿದ್ದೆ ಮಬ್ಬಲ್ಲಿದೆ, ಅದಕ್ಕೆ ಈಗ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. ಇವತ್ತು ನಾನು ಕರ್ಕೊಂಬಂದಿದ್ದಕ್ಕೆ ನೀನು ಬಂದಿದ್ದು, ಇಲ್ಲ ಅಂದರೆ ಹೊಂಟೋಗ್ಬಿಡ್ತಿದ್ದೆ ನೀನು, ಸರಿಯಾಗಿ ಇಳಿತಾ ಇರಲಿಲ್ಲ ಬಸ್ಸು ಅಂತ ನಮ್ಮ ಅಕ್ಕನ ಮಗಳು ಹೇಳ್ತಾ ಇದ್ದಾಳೆ ನೋಡಿ. ಆಹಾ, ಇವಳೇ ಇವತ್ತು ನಮ್ಮನ್ನ ನನ್ನ ಕರ್ಕೊಂಡು ಬಂದಿದ್ದು ನಮ್ಮ ಅಮ್ಮನ ಮನೆ. ಬಸ್ ಇಳಿದಿದ್ದಾಯ್ತು, ನಡ್ಕೊತ ನಡ್ಕೊತ ಹೋಗ್ತಾ ಇದ್ದೀವಿ ಅಮ್ಮನ ಮನೆಗೆ.
ಓ ಕ್ರಾಸ್.
ಎಷ್ಟು ಹಣ್ಣುಗಳಿದೆ ಇರಿ ತೋರಿಸ್ತೀನಿ. ಕಬ್ಬು ತಗೊಂಡು ಹೋಗ್ತಾ ಇದ್ದಾರೆ. ಎಲ್ರಿಗೂ ಕೊಡ್ಬೇಕಾಯ್ತು ಅಲ್ವಾ? ಚಕ್ಕೋತ ಅನ್ಸುತ್ತೆ, ಹಲಸಿನ ಚಕ್ಕೋತ, ಕಡಲೆಕಾಯಿ, ಕುಂಬಳಕಾಯಿ. ಎತ್ಕೊ ಎರಡು ಕಡಲೆಕಾಯಿ.
ನಾನೇ ಹೇಳ್ತದೆ ಅಂತ ತಾನೇ ಹೇಳ್ತದೆ.
ಹ್ಞೂ, ಏನಕ್ಕೆ ತಿಂತೀಯಾ?
ಎಷ್ಟು ಕೇಳು.
ಏಕೆ? ಹಾಂ, ಅಲ್ಲೇ ಅಜ್ಜಿ ಅಲ್ಲಿ ಅಜ್ಜಿ ತೊಗೊಂಡಿರುತ್ತೆ ಕಣೆ.
ಎರಡು ಕಡ್ಲೆಕಾಯಿ
ಕದ್ಬಿಟ್ಟ ಎರಡೇ ಎರಡು ಕಡಲೆಕಾಯಿ ಕದ್ಬಿಟ್ಟ, ಕೊಡು ನನ್ಗೊಂದು ಕಡಲೆಕಾಯಿ. ನೋಡಿ ಕದ್ದಿದ್ದಾಳೆ, ಅವಳಿಗೊಂದು ಕಡಲೆಕಾಯಿ ನನ್ಗೊಂದು ಕಡಲೆಕಾಯಿ.
ಕದ್ಬಿಟ್ಟು ಕೇಳ್ಬಿಟ್ಟು ಕೇಳ್ಬೇಕು ತಾನೆ ಎಷ್ಟು ರೈಟು ಅಂತ. ಹಂಗೆ ಮೆತ್ತಗೆ ಬಂದ್ರೆ
ಜಿಪ್ಣಿ ನಮ್ಮ ಮಮ್ಮಿ ಅಂತ ಹೇಳ್ತಾ ಇದ್ದಾಳೆ ನೋಡಿ, ಕದ್ದಿರೋ ಕಡಲೆಕಾಯಿ.
ನನ್ ತಾವೇ ಕಿತ್ಕೊ.
ನಮ್ಮಮ್ಮ ತೆಗೆದು ಮಡಗಿರ್ತಾರೆ ಕಬ್ಬು, ಗೆಣಸು, ಅವರೆಕಾಯಿ, ಕಡಲೆಕಾಯಿ ಎಲ್ಲ ತೆಗೆದು ಮಡಗಿರ್ತಾರೆ. ನಾನು ಬೇರೆ ಕೊಡಿಸ್ಬೇಕಂತೆ ನಮ್ಮ ಹುಡುಗಿಗೆ. ಹೇಳೋದು ನೋಡಿ. ವೈಟ್ ದಾಸವಾಳ ದಾಸವಾಳದ ಹೂವು ಇದೆ, ತೋರಿಸ್ತೀನಿ ರೀ ಹೆಂಗಿದೆ. ವೈಟ್ ದಾಸವಾಳದ ಹೂವು ತುಂಬ ಒಳ್ಳೇದು. ವೈಟ್ ದಾಸವಾಳದ ಹೂವು.
ಆ ಎರಡು ಎರಡು ಕಡಲೆಕಾಯಿ ಅದು ಒಂದು ಇಸ್ಕೊಬಿಟ್ಟು
ನಡ್ಕೊತ ಹೋಗ್ತಾ ಇದ್ದೀವಿ ನೋಡಿ. ಹಾಂ, ಅದೇ ಎರಡು ಕಳಕಾಯಲ್ಲಿ ಒಂದು ಕಿತ್ಕೊಂಬಿಟ್ಲು ನಮ್ಮ ಮಮ್ಮಿ ಅಂತವಳೆ ನೋಡಿ. ಕಾಕಡ Pongal ತಿನ್ಕೊಂತ ಬಿದ್ದವ್ರೆ.
ನಾಳೆ ತಿಂತಾನೆ.
ಪ್ರಸಾದ ಅಲ್ಲಿ ಕೊಟ್ಟಿದ್ರಲ್ಲ, ತೊಗೊಂಬಂದು ಕೊಟ್ಟೆ ಅಮ್ಮನಿಗೆ. ಅಮ್ಮ ಹ್ಯಾಪ್ ಇದು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅನ್ಬಿಡಮ್ಮ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಚೆನ್ನಾಗಿ ಮರ್ಯಾದೆ ಕೊಟ್ಟೆ ಬಿಡಮ್ಮ. ಇಷ್ಟನ್ನು ಹೇಳ್ತಾ ಅಮ್ಮನ ಮನೆಗೆ ಬಂದಿದ್ದಾಯಿತು. ಈಗ ಕೆಲಸಗಳೆಲ್ಲ ಶುರು ಮಾಡ್ಕೊಬೇಕು. ಸ್ವಲ್ಪ ಒಂಚೂರು ನಿದ್ದೆ ಮಾಡೋಣ ಅಂತ ನಿದ್ದೆ ಬರ್ತಾ ಇದೆ ನನಗೆ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸೂಪರ್ ಜಾಣೆ ನಮ್ಮಮ್ಮ ಹೇಳ್ಬಿಟ್ರು.
ಹ್ಮ್.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, Subscribe ಕೂಡ ಮಾಡಿ.
ಇಲ್ಲ ಅಂದರೆ ಡಿಲೀಟ್ ಮಾಡಾಕಿ.
ಇಲ್ಲ ಅಂದ್ರೆ ಬ್ಲಾಕ್ ಮಾಡಿ.
ಡಿಲಿ thank you so much.